ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರೀಸೆಂಟಾಗಿ ರಿಲೀಸ್ ಆದಂತಹ ಪ್ರಭಾಸ್ ರವರ Rajasaab ಚಿತ್ರದ ಟೀಸರ್ ಎಲ್ಲರೂ ನೋಡೇ ಇರ್ತೀರ ಅಲ್ವಾ? ಬಾಹುಬಲಿ ಬರೋದಕ್ಕಿಂತ ಮುಂಚೆ ಬಂದಂತಹ ಪ್ರಭಾಸ್ ರವರ ಸಿನಿಮಾಗಳನ್ನು ನೋಡಿ ಅಭಿಮಾನಿ ಆದವರಿಗೆಲ್ಲ ಮತ್ತೆ ಅವರ ಹೀರೋನ ಈ ಥರ ಲುಕ್ನಲ್ಲಿ ನೋಡಿ ತುಂಬಾ ಖುಷಿಯಾಗಿರುತ್ತೆ. ಬಾಹುಬಲಿಯಂತಹ ಐತಿಹಾಸಿಕ ಸಿನಿಮಾ ಮಾಡಿ ಪ್ಯಾನ್ ಇಂಡಿಯಾ ಟ್ರೆಂಡ್ ಶುರು ಮಾಡಿದ ಪ್ರಭಾಸ್ ರವರು ಮುಂದೆ ಇದೇ ಥರ ಹೈ ಬಜೆಟ್ ಸಿನಿಮಾಗಳನ್ನು ಮಾಡೋದರಲ್ಲಿ ಮುಳುಗೋಗಿದ್ರು. ಇದರಿಂದ ಎಷ್ಟೋ ಅಭಿಮಾನಿಗಳು ತಮ್ಮ ವಿಂಟೇಜ್ ಪ್ರಭಾಸ್ ರವರನ್ನು ಮಿಸ್ ಮಾಡ್ಕೊಂಡಿದ್ರು. ಈಗ Rajasaab ಚಿತ್ರದಿಂದ ಹಾರರ್ ಕಾಮಿಡಿ ಜೊತೆ ತಮ್ಮ ಅಭಿಮಾನಿಗಳನ್ನು ರಂಜಿಸಲು ಸಜ್ಜಾಗಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಹೇಳೋಕೆ ಹೊರಟಿರುವಂತಹ ವಿಷಯ ಏನಂದರೆ, ಕೆ ಜಿ ಎಫ್ ಸೀರೀಸ್ಗಳಾದ ನಂತರ ಪ್ಯಾನ್ ಇಂಡಿಯಾ ಬಲೆಯಲ್ಲಿ ಸಿಕ್ಕಾಕಿಕೊಂಡಿರುವಂತಹ ರಾಕಿಂಗ್ ಸ್ಟಾರ್ Yash ರವರು ಮರಳಿ ತಮ್ಮ ಹಿಂದಿನ ಚಿತ್ರಗಳ ಥರ ಒಂದು ಕಮರ್ಷಿಯಲ್ ಸಿನಿಮಾ ಯಾಕೆ ಮಾಡಬಾರ್ದು, ಇದರಿಂದ ಅವರ ಹಳೆ ಅಭಿಮಾನಿಗಳಿಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಈ ವಿಚಾರದ ಕುರಿತು ಈ ವಿಡಿಯೋದಲ್ಲಿ ಒಂದಿಷ್ಟು ಡಿಸ್ಕಸ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಕಿಂಗ್ ಸ್ಟಾರ್ Yash ರವರು ಕೆ ಜಿ ಎಫ್ ಸೀರೀಸ್ಗಳಿಂದ ಪ್ಯಾನ್ ಇಂಡಿಯಾ ಸ್ಟಾರ್ ಆದರು. ಆದರೆ ಇವರಿಗೆ ಮೊದಲಿಗೆ ಇಂಡಸ್ಟ್ರಿಯಲ್ಲಿ ಸ್ಟೇಬಲ್ ತಂದುಕೊಟ್ಟಂತಹ ಸಿನಿಮಾಗಳು ಹಲವಾರು ನಮ್ಮ ಇಂಡಸ್ಟ್ರಿಯಲ್ಲಿದೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಇವರ ಸಿನಿಮಾ ನೋಡಿ ಅಭಿಮಾನಿ ಆದವರಿಗೆಲ್ಲ ತಮ್ಮ ಹೀರೋನ ಇವತ್ತಿನ ಬೆಳವಣಿಗೆ ಬಗ್ಗೆ ಹೆಮ್ಮೆ ಇದ್ದರೂ ಎಲ್ಲೋ ಒಂದು ಕಡೆ ನಾವು ಹಳೆ ಯಶ್ನ ಮಿಸ್ ಮಾಡ್ಕೊಂಡಿದ್ದೀವಿ ಅನ್ನೋ ಭಾವನೆ ಕೂಡ ಇದೆ. ಆವತ್ತಿನ ಯಶ್ನಲ್ಲಿದ್ದ ಆ ಆಟಿಟ್ಯೂಡ್, ಮ್ಯಾನರಿಸಮ್, ಲುಕ್ ಇವೆಲ್ಲ ಎಷ್ಟೋ ಅಭಿಮಾನಿಗಳ ಫೇವ್ರೇಟ್. ಕಾಲೇಜ್ ಹುಡುಗನ ಪಾತ್ರಗಳಲ್ಲಿ ಯಶ್ ಅವರನ್ನು ಮತ್ತೆ ನೋಡಬೇಕೆಂಬ ಹಂಬಲ ಇರುವಂತಹ ಅಭಿಮಾನಿಗಳು ನಮ್ಮಲ್ಲಿದ್ದಾರೆ. ತಮ್ಮದೇ ಆದ ಡೈಲಾಗ್ ಡೆಲಿವರಿಯಿಂದ ಯೂತ್ಗಳನ್ನು ಅಟ್ರಾಕ್ಟ್ ಮಾಡಿದ್ದ ಯಶ್ ಅವರು ಈಗ ಪ್ಯಾನ್ ಇಂಡಿಯಾ ಅನ್ನೋ ಬಲೆಯಲ್ಲಿ ಸಿಕ್ಕಾಕಿಕೊಂಡು ಹೊರಬರಲು ದಾರಿನೇ ಮರೆತು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನಾರರ ತನಕ ಈ ಎಂಟು ವರ್ಷದಲ್ಲಿ ಯಶ್ ಅವರ ಹದಿನಾರು ಸಿನಿಮಾಗಳು ರಿಲೀಸ್ ಆಗಿದೆ. ಆದರೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಈ ಒಂಬತ್ತು ವರ್ಷಗಳಲ್ಲಿ ಬರೀ ಎರಡೇ ಸಿನಿಮಾ ಮಾತ್ರ ರಿಲೀಸ್ ಆಗಿರೋದು. ಈ ಕಾರಣದಿಂದಾನೇ ಪ್ಯಾನ್ ಇಂಡಿಯಾ ವರಾನೋ ಶಾಪನೋ ಅನ್ನೋ ಗೊಂದಲ ನಮ್ಮಲ್ಲಿ ಸೃಷ್ಟಿಯಾಗೋದು. ಅವರ ಹಳೆ ಸಿನಿಮಾಗಳಲ್ಲಿ ಇದ್ದ ಯಶ್ ಅವರನ್ನು ನಾವು ಮತ್ತೆ ಪರದೆ ಮೇಲೆ ನೋಡೋದು ಡೌಟು ಅನ್ನುವಷ್ಟರಲ್ಲಿ ಪ್ರಭಾಸ್ ಅವರ ಈ ಪ್ರಯತ್ನ ಕನ್ನಡಿಗರ ಕಣ್ಣು ಯಶ್ ಅವರ ಕಡೆ ನೋಡುವಂತೆ ಮಾಡಿದೆ. ನಮ್ಮ ಹೀರೋ ಯಾಕೆ ಇದೇ ಥರ ಒಂದು ಸಿನಿಮಾ ಮಾಡಬಾರ್ದು ಅಂತ ಯಶ್ ಅವರ ಮನಸ್ಸಲ್ಲಿ ಮೂಡುವಂತೆ ಮಾಡಿದೆ. ಈಗಿನ ಯಶ್ ಅವರ ಲೈನ್ ಅಪ್ ನೋಡಿದರೆ ಇನ್ನೂ ಏಳೆಂಟು ವರ್ಷಗಳ ಕಾಲ ಬ್ಯುಸಿಯಾಗಿರ್ತಾರೆ ಅನ್ನೋದು ಗೊತ್ತಾಗುತ್ತೆ. Ramayana, Toxic, K G F three ಬೇರೆ ಬರುವಂತಹ ಮುನ್ಸೂಚನೆ ಇದೆ. ಹಾಗಾಗಿ ಈ ಗ್ಯಾಪ್ ನಂತರ ಮತ್ತೆ ಯಶ್ ರವರು ಪ್ರಭಾಸ್ ಥರ ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿದ್ರೆ, ಯಾವ ಥರ ಸಿನಿಮಾ ಮಾಡಿದರೆ, ಯಾವ ಕ್ಯಾರೆಕ್ಟರ್ನಲ್ಲಿ ಯಶ್ ಅವರನ್ನು ನೋಡಿದರೆ ಅವರ ಅಭಿಮಾನಿಗಳು ಖುಷಿಯಾಗ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಗೂಗ್ಲಿ ಗೂಗ್ಲಿ ಚಿತ್ರದ ಶರತ್ ಕ್ಯಾರೆಕ್ಟರ್ನ ಹೇಗೆ ಮರೆಯೋಕ್ಕೆ ಸಾಧ್ಯ ಹೇಳಿ? ಅವ್ರ ಲುಕ್, ಅವರ ಹೇರ್ ಸ್ಟೈಲ್ ಆವಾಗ ಟ್ರೆಂಡ್ ಆಗಿತ್ತು. ಶರತ್ ಸ್ವಾತಿ ಲವ್ ಸ್ಟೋರಿ ಹೃದಯ ತುಂಬುವಂತಿತ್ತು. ಶರತ್ ಆಟಿಟ್ಯೂಡ್, ಡೈಲಾಗ್ ಎಲ್ಲ ಅಭಿಮಾನಿಗಳ ಮನಸ್ಸಲ್ಲಿ ಅಚ್ಚಳಿಯದ ಹಾಗೆ ಇದೆ. ಶರತ್ ಕ್ಯಾರೆಕ್ಟರ್ನ ಇಟ್ಕೊಂಡು ಗೂಗ್ಲಿ ಪಾರ್ಟ್ ಟು ಮಾಡಿದರೆ ಹೇಗಿರುತ್ತೆ ಅಲ್ವಾ? ಮತ್ತೆ ಶರತ್ನ ನಾವು ಬಿಗ್ ಸ್ಕ್ರೀನ್ ಮೇಲೆ ನೋಡಿದರೆ ಹೇಗಿರುತ್ತೆ ಯೋಚನೆ ಮಾಡಿ. ಎರಡು ಸಾವಿರದ ಹದಿಮೂರರಲ್ಲಿ ಗೂಗ್ಲಿ ನೋಡಿ ಇಷ್ಟಪಟ್ಟವರೆಲ್ಲ ಮತ್ತೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಾರೆ. Mister and Missus Ramachari ಎದೆಗೆ ವಿಷ್ಣುದಾದ ಟ್ಯಾಟೋ ಹಾಕ್ಕೊಂಡು ರಾಮಾಚಾರಿ ಮಾರ್ಗೆಟ್ ಜೊತೆ ಮತ್ತೆ ಸ್ಕ್ರೀನ್ ಮೇಲೆ ಬಂದರೆ ಹೇಗಿರುತ್ತೆ ಅಲ್ವಾ? ರಾಮಾಚಾರಿ ಮುಂಗಾರು ಮಳೆ ಆದ ನಂತರ ಇಂಡಸ್ಟ್ರಿ ಹಿಟ್ ಆದಂತಹ ಚಿತ್ರ. ಅಣ್ತಮ್ಮ ಸಾಂಗ್ ಬಂದಾಗ ಥಿಯೇಟರ್ ಸ್ಕ್ರೀನ್ ಮುಂದೆ ಡ್ಯಾನ್ಸ್ ಮಾಡಿದಂತಹ ಅಭಿಮಾನಿಗಳ ಮುಂದೆ ಮತ್ತೆ ರಾಮಾಚಾರಿ ಲುಕ್ನಲ್ಲಿ ಯಶ್ ಅವರ ಎಂಟ್ರಿ ಆದರೆ ಥಿಯೇಟರ್ ಮುಂದೆ ದೀಪಾವಳಿ ನೋಡೋದಂತೂ ನಿಜ.
ರಾಜಹುಲಿ ಅಂತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟು ಹಾಕಲ್ಲ, ನಮಗೆ ನಾವೇ ಹೀರೋ ಆಗಬೇಕು ಅಂತ ಮೀಸೆ ಮೇಲೆ ಕೈ ಹಾಕ್ಕೊಂಡು ಮಂಡ್ಯ ಲೋಕಲ್ ಬಾಯ್ ಪಾತ್ರದಲ್ಲಿ ಎಷ್ಟೋ ಅಭಿಮಾನಿಗಳನ್ನು ಯಶ್ ಅವರು ಪಡೆದುಕೊಂಡಿದ್ರು. ಇಲ್ಲಿಂದ ಯಶ್ ಅವರು ಮಂಡ್ಯ, ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಪಡೆದುಕೊಂಡಿದ್ರು. ಅವರಿಗೆಲ್ಲ ಮತ್ತೆ ರಾಜಹುಲಿಯಾಗಿ ಯಶ್ ಅವರನ್ನು ನೋಡಲೇಬೇಕೆಂಬ ಆಸೆ ಇರುತ್ತೆ ಅಲ್ವಾ? ಈ ಆಸೆ ನಿಜ ಆದರೆ ಹೇಗಿರುತ್ತೆ ಯೋಚನೆ ಮಾಡಿ. ಈ ಮೂರು ಸಿನಿಮಾಗಳ ಕ್ಯಾರೆಕ್ಟರನ್ನು ಇಟ್ಕೊಂಡು ಪಾರ್ಟ್ ಟೂ ಮಾಡಿದರೆ ಅಥವಾ ಈ ಪಾತ್ರಗಳಿಗೆ ರಿಲೇಟೆಡ್ ಆಗಿ ಮತ್ತೊಂದು ಸಿನಿಮಾ ಮಾಡಿದರೆ ನನ್ನನ್ನು ಸೇರಿಸಿ ಯಶ್ ರವರ ಎಷ್ಟೋ ಅಭಿಮಾನಿಗಳಿಗೆ ಖುಷಿಯಾಗೋದಂತೂ ನಿಜ. ಕಾಮಿಡಿ ರಿಲೇಟೆಡ್ ಆಗಿ ಮಾಡಿದ ಯಶ್ ರವರ ಕಿರಾತಕ, ಲಕ್ಕಿ ಈ ಥರ ಸಿನಿಮಾಗಳನ್ನು ಮಾಡಿದರೆ ಯಶ್ ರವರನ್ನು ಮೊದಲಿಂದ ಫಾಲೋ ಮಾಡ್ಕೊಂಡು ಬಂದಂತಹ ಅಭಿಮಾನಿಗಳಿಗಂತೂ ಹಬ್ಬದೂಟ. ನಾವು ಎಷ್ಟೇ ವಾದ ಮಾಡಿದ್ರು ಯಶ್ ರವರಿಗೆ ಈಗಿರುವಂತಹ ಮಾರ್ಕೆಟಿಂಗ್ಗೆ ಅವರು ಎಲ್ಲ ನೋಡಿಕೊಂಡೇ ಸಿನಿಮಾ ಮಾಡಬೇಕು. ಯಾಕಂದರೆ ಇವರ ಸಿನಿಮಾನ ಇಡೀ ಇಂಡಿಯಾ ನೋಡುತ್ತೆ. ಆದ್ದರಿಂದ ಪ್ರತಿ ಹೆಜ್ಜೆನೂ ಹುಷಾರಾಗಿ ಇಡಬೇಕಾದಂತಹ ಸಂದರ್ಭ ಯಶ್ ರವರಿಗಿದೆ. ಇದು ಕನ್ನಡ ಇಂಡಸ್ಟ್ರಿಗೆ ಲಾಭನೂ ಹೌದು, ನಷ್ಟನೂ ಹೌದು. ಲಾಭ ಏನಂದರೆ ಯಶ್ ಅವರ ಸಿನಿಮಾಗಳಿಂದ ಕನ್ನಡ ಚಿತ್ರರಂಗ ಇಡೀ ದೇಶಾದ್ಯಂತ ಸುದ್ದಿಯಾಗುತ್ತೆ. ಕನ್ನಡ ಸಿನಿಮಾಗಳಿಗೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಮಾರ್ಕೆಟಿಂಗ್ ಬಿಲ್ಡ್ ಮಾಡಿಕೊಡುತ್ತೆ. ಬರೀ ಬಾಲಿವುಡ್, ಟಾಲಿವುಡ್ನಲ್ಲಿ ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಕಲೆಕ್ಷನ್ ರಿಪೋರ್ಟ್ ಕೇಳ್ತಿದ್ದ ಕನ್ನಡಿಗರಿಗೆ ಸ್ಯಾಂಡಲ್ವುಡ್ನಲ್ಲೂ ಸಾವಿರ ಕೋಟಿ ಕಲೆಕ್ಷನ್ ಮಾಡಿ ಕನ್ನಡಿಗರ ಎದೆ ಉಬ್ಬುವಂತೆ ಮಾಡುತ್ತೆ. ನಷ್ಟ ಏನಂದರೆ ಯಶ್ ಅವರನ್ನು ಸ್ಕ್ರೀನ್ ಮೇಲೆ ನೋಡಬೇಕಾದ್ರೆ ಮೂರರಿಂದ ನಾಲ್ಕು ವರ್ಷ ಕಾಯಬೇಕು. ಈ ಥರ ನಾವು ಯೋಚನೆ ಮಾಡಿದಾಗ ಹತ್ತು ವರ್ಷಗಳಲ್ಲಿ ಯಶ್ ಅವರ ಎರಡು ಸಿನಿಮಾಗಳು ಮಾತ್ರ ರಿಲೀಸ್ ಆಗುತ್ತೆ. ಇದರಿಂದ ಇಂಡಸ್ಟ್ರಿಯಲ್ಲಿ ಜೀವನ ಕಟ್ಕೊಂಡಂತಹ ಎಷ್ಟೋ ಕಾರ್ಮಿಕರಿಗೆ, ಸಿಂಗಲ್ ಸ್ಕ್ರೀನ್ ಮಾಲೀಕರಿಗೆ ಹೊಡೆತ ಬೀಳುತ್ತೆ. ಈಗಾಗಲೇ ಸುಮಾರು ಸಿಂಗಲ್ ಸ್ಕ್ರೀನ್ಗಳನ್ನು ನಮ್ಮ ಇಂಡಸ್ಟ್ರಿ ಕಳ್ಕೊಂಡಿದೆ. ಈ ಆ್ಯಂಗಲಿಂದ ಯೋಚನೆ ಮಾಡಿದಾಗ ಇದು ಇಂಡಸ್ಟ್ರಿಗೆ ನಷ್ಟವಾಗಿ ಪರಿಣಮಿಸೋದು ನಮಗೆ ಕಾಣುತ್ತೆ. ಹಾಗಾಗಿ ಭವಿಷ್ಯದಲ್ಲಿ ಸಿಂಗಲ್ ಸ್ಕ್ರೀನ್ಗಳ ಅಳಿಯುವಿಕೆಯ ಬಗ್ಗೆ ಸರಿಯಾಗಿ ಕ್ರಮವನ್ನು ಎಲ್ಲ ಹೀರೋಗಳು ತಗೊಳ್ಳೋದು ಉತ್ತಮ. ಆದಷ್ಟು ಬೇಗನೆ ಅಂದರೆ ವರ್ಷದಲ್ಲಿ ಒಂದಾದರೂ ಸ್ಟಾರ್ ಹೀರೋ ಸಿನಿಮಾ ರಿಲೀಸ್ ಆದರೆ ಚಿತ್ರರಂಗ ಉಸಿರಾಡುತ್ತೆ. ಕಳೆದ ವರ್ಷ ಕಿಚ್ಚ ಸುದೀಪ್ ರವರ ಮ್ಯಾಕ್ಸ್ ಕಡಿಮೆ ಬಜೆಟ್ನಲ್ಲಿ ಕಡಿಮೆ ಸಮಯದಲ್ಲಿ ನಿರ್ಮಾಣವಾಗಿ ಬ್ಲಾಕ್ ಬಸ್ಟರ್ ಆಯಿತು. ಈ ಥರ ಒಂದು ಪ್ರಯತ್ನ ಎಲ್ಲ ಹೀರೋಗಳು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಂಟೇಜ್ ಯಶ್ ಅವರನ್ನು ಮಿಸ್ ಮಾಡಿಕೊಂಡಂತಹ ಅಭಿಮಾನಿಗಳಿಗೆ ಮುಂದೆ ಯಶ್ ಅವರು ಯಾವ ಥರ ಪಾತ್ರ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೀವು ಕೂಡ ಯಶ್ ಅವರ ಅಭಿಮಾನಿಯಾಗಿದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ನಾನು ಮಾಡುವಂತಹ ಕಂಟೆಂಟು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.